ಇವತ್ತು ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆ ಆಚರಿಸ್ತಾ ಇದ್ದೀವಿ ಇಡೀ ಇಂಡಿಯಾ ದೇಶದಲ್ಲಿ. ಆದರೆ ಈ ಸ್ವತಂತ್ರ ದಿನಾಚರಣೆ ಆಚರಿಸ್ಬೇಕಾದ್ರೆ, ಈ ಸ್ವತಂತ್ರ ಬರಬೇಕಾದ್ರೆ ರೈತರು, ಕಾರ್ಮಿಕರು, ಬಡವರು, ಪ್ರಗತಿಪರ ಚಿಂತಕರು, ಹೋರಾಟಗಾರರು ಎಲ್ಲರೂ ಸೇರಿ ಸ್ವಾತಂತ್ರ್ಯವನ್ನು ತಂದರು. ಆದರೆ ತಂದಿದ್ದು ಸ್ವತಂತ್ರ ಯಾರಿಗೆ ಬಂದೈತೆ, ಎಷ್ಟಿಗೆ ಬಂದೈತೆ, ಯಾವ್ಯಾವ ಜನಕ್ಕೆ ಬಂದೈತೆ ಅನ್ನೋದಿನ್ನೂ ಗೊತ್ತಾಗ್ತಾ ಇಲ್ಲ. ಈಗಿನ ಸ್ವಾತಂತ್ರ್ಯ ಅಫ್ಸಿಯಲ್ಸಲ್ಲಿ ಅಧಿಕಾರಿ ವರ್ಗ ಮತ್ತು ಸ್ಕೂಲ್ ಮಕ್ಕಳನ್ನ ಕರ್ಕೊಂಡ್ಬಿಟ್ಟು ಒಂದು ಸ್ವತಂತ್ರ ದಿನಾಚರಣೆ ಆಚರಿಸ್ಬಿಟ್ಟು ಬಿಸ್ಕತ್ತು ಅಥವಾ ಸ್ವೀಟ್ ಕೊಟ್ಟು ಕಳಿಸ್ಬಿಡ್ತಾರೆ ಅಷ್ಟೇ. ಆದರೆ ಈ ನಿಜವಾದ ಸ್ವಾತಂತ್ರ್ಯ ನಮಗೆ ಸಿಗಬೇಕು ಅಂದರೆ ಜನಗಳಲ್ಲಿ ಅವೇರ್ನೆಸ್ ಬರಬೇಕು ಮತ್ತು ಸ್ವತಂತ್ರ ಬಗ್ಗೆ ನಾವು ಮೂಡಿಕೆ ತಿಳುವಳಿಕೆ ಕೊಡಬೇಕು. ಈ ಥರ ಹಳ್ಳಿ ಹಳ್ಳಿನಲ್ಲೆಲ್ಲ ಮಾಡಿ ಪ್ರತಿಯೊಂದು ಹಳ್ಳಿನಲ್ಲೂ ಮನೆಯಲ್ಲೂ ನಾವು ನಾಡ ಹಬ್ಬವಾಗಿ ಆಚರಿಸುವಂಥ ಪ್ರಜ್ಞಾವಂತ ಬರಂತ ಮಾಡಿದರೆ ಜನಗಳಿಗೆ ಅದು ನಿಜವಾದ ಸ್ವಾತಂತ್ರ್ಯ ಸಿಕ್ತಂಗಾಗುತ್ತೆ. ಜನರ ಜನಸಾಮಾನ್ಯರ ಸ್ವಾತಂತ್ರ್ಯ ದಿನಾಚರಣೆಯನ್ನ ಈ ಸಲ ಆಚರಿಸ್ತಾ ಇದ್ದೀವಿ. ಈ ಆಚರಣೆಗೆ ಪ್ರತಿಯೊಬ್ಬರು ಕೂಡ ನಮ್ಮ ಜೊತೆನಲ್ಲಿ ಕೈ ಜೋಡಿಸ್ಬೇಕು. ಇದನ್ನು ದೊಡ್ಡದಾಗಿ ಮನೆ ಮನೆಗೂ ಪ್ರಚಾರ ಮಾಡಿ ಜನಸಾ ಜನಸಾಮಾನ್ಯರ, ರೈತರ, ಕಾರ್ಮಿಕರ, ದುಡಿಯೋ ವರ್ಗದ ಸ್ವಾತಂತ್ರ್ಯಕ್ಕೋಸ್ಕರ ನಾವು ಹೋರಾಟ ಮಾಡಬೇಕಾಗಿದೆ. ನೀವೆಲ್ಲರೂ ಕೂಡ ನಮ್ಮ ಜೊತೆನೆ ಕೈ ಜೋಡಿಸಿ ಅಂತ ಹೇಳಿ ವಿನಂತಿ ಮಾಡ್ಕೊಂತೀನಿ.